ನಮಸ್ಕಾರ ಬಂಧುಗಳೇ, ಕರಿಬೇವು ಗಿಡದ ಬಗ್ಗೆ ಇವತ್ತು ನಿಮ್ಗೆ ಹೇಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಕರಿಬೇವು ಗಿಡ ಅಂತೇಳಿ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಆದರೆ ಎಲ್ಲರೂ ಎತ್ತಿ ಎತ್ತಿ ಇಡ್ತಾರೆ ಊಟದಲ್ಲಿ. ಅದ್ರ ಬಗ್ಗೆ ಕೆಲವೊಬ್ರಿಗೆ ಗೊತ್ತಿಲ್ಲ ಅನಿಸುತ್ತೆ. ಕರಿಬೇವು ಭಾರಿ ಒಳ್ಳೆಯದು ಆರೋಗ್ಯಕ್ಕೆ. ನಮ್ಮ ರೈತರು ಹೊಲದಲ್ಲಿ ಕೂಡ ಕರಿಬೇವನ್ನು ಬೆಳೆದಾರೆ. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಕರಿಬೇವು. ಸ್ನೇಹಿತರೆ, ಕರಿಬೇವನ್ನು ತಿಂದರೆ ಕೂದಲು ಕಣ್ಣಿಗೆಲ್ಲ ಒಳ್ಳೆಯದು ಅಂತ ಹೇಳಿದರು. ನೋಡಿ ಸ್ನೇಹಿತರೆ, ಯಾವ ಥರ ಚೆನ್ನಾಗಿದೆ ಅಂತ.
ಬಾ ಇಲ್ಲಿ ಅಮ್ಮನ ಪೂಜೆ ಮಾಡಿ.
ಚೆಂಡುವನ್ನು ಸಹ ಹಾಕಿದ್ದಾರೆ, ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ನೋಡಿ ಸ್ನೇಹಿತರೆ, ಯಾವುದೋ ಒಂದು ದೊಡ್ಡ ಕೀಟ ಕೀಟ ಹೇಗಿದೆ ಅಂತ ನೋಡಂಬ. ಹಾಯ್, ನೋಡಿದ್ರಲ್ಲ ಸ್ನೇಹಿತರೆ, ಕರಿಬೇವು ಗಿಡ ಯಾವ ಥರ ಬೆಳೆದಿದೆ ಅಂತೇಳಿ. ನೀವು ಹಚ್ಚಿ ಬೆಳೀರಿ, ಚೆನ್ನಾಗಿ ತಿನ್ನಿ, ದೇಹಕ್ಕೆ ತುಂಬ ಒಳ್ಳೆಯದು. ಮತ್ತು ನೆಕ್ಸ್ಟ್ ವಿಡಿಯೋಲಿ ಸಿಗ್ತಾನೆ ಸ್ನೇಹಿತರೆ. ನೋಡಿ ಯಾವ ಥರ ಎಷ್ಟು ಚೆನ್ನಾಗಿದೆ ಅಂತೇಳಿ. ಹಾಗೆ ನೋಡಿ, ಕರಿಬೇವು ತುಂಬ ಒಳ್ಳೆಯದಂತ ಗೊತ್ತಿದೆ ಜನಗಳಿಗೆ, ಆದರೂ ಎತ್ತಿ ಎತ್ತಿ ಇಡ್ತಾವ್ರೆ, ಏನು ಮಾಡೋದು. ಚೆನ್ನಾಗಿದೆ ಕರಿಬೇವು. ಓಕೆ ಸ್ನೇಹಿತರೆ, ಬಾಯ್. ನೆಕ್ಸ್ಟ್ ವಿಡಿಯೋಲಿ ಸಿಗ್ತಾನೆ, ಬಾಯ್. ಆದಷ್ಟು ಬೇಗ ಶೇರು ಸಬ್ಸ್ಕ್ರೈಬ್ ಮಾಡಿ. ಓಕೆ, ಬಾಯ್ ಸ್ನೇಹಿತರೆ.